ಪ್ರಿಯ ವೀಕ್ಷಕರೇ, ಇಲ್ಲಿ ಒಮ್ಮೆ ಸರಿಯಾಗಿ ನೋಡಿ. ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಮಾವಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ಮುರುಡೇಶ್ವರ ಜಾತ್ರೆ ಪ್ರಯುಕ್ತ ತಾತ್ಕಾಲಿಕ ವಾಹನ ನಿಲುಗಡೆ ಶುಲ್ಕ ಹೆಸರಿನಲ್ಲಿ ಟೆಂಡರ್ ದಾಖಲೇ ಇಲ್ಲದೆ ಗ್ರಾಮ ಪಂಚಾಯಿತಿಯ ಹೆಸರು ಹಾಕಿಕೊಂಡು ನಿಂತಿರುವ ಜನರನ್ನು ನೋಡಿ. ಈ ಸನ್ನಿವೇಶ ಕಂಡು ಬಂದಿದ್ದು ಪ್ರಸಿದ್ಧವಾದಂತಹ ಮುರುಡೇಶ್ವರ ಪ್ರವಾಸಿ ತಾಣಕ್ಕೆ ಒಳಗೆ ಹೋಗುವ ರಸ್ತೆಯಲ್ಲಿ. ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಯ PDO ಅವರ ಬಳಿ ಮಾಹಿತಿಗಾಗಿ ಇವರಿಗೆ ನಂಬರ್ ಕೇಳಿದರೆ ಇವರ ಹತ್ತಿರ ಇಲ್ಲ ಎಂದು ಹೇಳುತ್ತಾರೆ. ದುಡ್ಡು ಒಂದು ವಾಹನಕ್ಕೆ ರೂಪಾಯಿ 50 ಅಂತೆ ವಸೂಲಿ ಮಾಡುತ್ತಿರುವ ಇವರು, ರೂಪಾಯಿ 50 ನಿಮಗೆ ದೊಡ್ಡದಾ ಎಂದು ನಮಗೆ ಮಾತನಾಡುವ ಇವರು, ಇವರಿಗೆ ಟೆಂಡರ್ ಕೊಟ್ಟಂತಹ ಮಹಾನ್ ಭಾವರು ಕಾನೂನಿನ ಪಾಠ ಕಲಿಸಬೇಕು ಹಾಗೂ ಟೆಂಡರ್ ವಸೂಲಿ ಮಾಡುವ ID card ಹಾಕಿ ನಿಲ್ಲಿಸಬೇಕು. ಸಂಬಂಧಪಟ್ಟವರು ಇತ್ತ ಕಡೆ ಗಮನ ಹರಿಸದೆ ಇವರು ಮಾಡುವ ಕೆಲಸಕ್ಕೆ ಪ್ರವಾಸಿ ಸ್ಥಾನಕ್ಕೆ ಕಪ್ಪು ಚುಕ್ಕೆ ಕಾಣುತ್ತದೆ. ವೀಕ್ಷಕರೇ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಗೆ ನೇರ ಎಚ್ಚರಿಕೆ ನಮ್ಮ VIJAY9 ಸುದ್ದಿ ವಾಹಿನಿ ಕಡೆಯಿಂದ.
ಅಣ್ಣ, ನಂಬರ್ ಫೋನ್ ತಾಯಿಲೆ.
ಅಲ್ಲ ಅಲ್ಲ, ನೀವು ಫಸ್ಟ್ ಫಸ್ಟ್
ಏನು ಹೆಸರು ನಿಮ್ಮದು? ಮಾಸ್ಕ್ ತೆಗಿರೋದು.
ಅದೇ ನಂಬರ್ ಕೊಡಿ, ಅವ್ರ ನಂಬರ್ ಕೊಡಿ.
ಹಾಕೊಳ್ಳಿ.
ಆ PDO number ಕೊಡಿ, ಇಲ್ಲ ಚೇರ್ಮನ್ ಒಂದು ಯಾರ್ದಾರು ನಂಬರ್ ಕೊಡಿ, ಮಾತಾಡ್ತೀವಿ. ಹಾಂ, ಯಾರ್ದಾರೆ ಕೊಡಿ. ಓಕೆ.